ಅದೇನಾಯಿತು, ಜೈ ಜಗದೀಶ್ ನಾನು ಹೇಳ್ದಲ್ಲ, ನಾವು ಮೂರನೇ ದಿವಸ ನನಗೆ ಅಡ್ವಾನ್ಸ್ ಕೊಟ್ಟಿದ್ರು ಅಂತ.
ಹ್ಮ್ ಹ್ಮ್
ಯಾವ ಸಿನಿಮಾ ಮಾಡೋದು ಅಂತ ಅವ್ರಿಗೆ ಸೀತಾ ಅವ್ರಿಗಿಂತ ಚಾಲ್ ಬಾಸ್ ಸ್ಟೈಲಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ. ಸೊ malashri ನಾನು ಆಗಲೇ 2 ಸಿನಿಮಾ ಮಾಡಿದ್ರಿಂದ ಅಸೋಸಿಯೇಟ್ ಆಗಿ ಮಾಡ್ಬೋದಲ್ಲ ಇಟ್ಕೊಂಡು.
ಹ್ಮ್ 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 ಹ್ಮ್
ಸೊ they approach Ambareesh ಅವ್ರಿಗೆ ಈ ಟೈಟ್ಲು ಮತ್ತು malashri ಅಂತಂದಾಗ ಏನಂತಾರೋ ಅನ್ನೋದೊಂದು ಭಯ ಇತ್ತು ನನಗೆ.
ಹ್ಮ್ ಹ್ಮ್
malashri ಇಟ್ಕೊಂಡು ranimaharani ಮಾಡಬೇಕಾದ್ರೆ ನಂದೇನು ರೀ ಕೆಲಸ ಇದೆ ಅಲ್ಲಿ, ನಾನು ಯಾಕೆ ಬೇಕು ಅಂತ.
ಹ್ಮ್
ಆಮೇಲೆ ಎಲ್ಲರೂ ಹೇಳಿದ್ರಲ್ಲ, ಏ ಭಾಳ ಕಷ್ಟ ಅವ್ರ ಹತ್ರ, ಭಾಳ ಕಷ್ಟ ಅನ್ನೋರಲ್ಲ, ಆ ಅವ್ಯಕ್ತವಾದಂಥ ಒಂದು ಭಯ ಒಳಗಡೆ ಇತ್ತಲ್ಲ, ನಾವು ಬೇರೆ ಯಾರಾದ್ರೂ ಹುಡ್ಕೋಬೇಕು ಅಂತ ಆ ಮೂಡಲ್ಲೇ ಹೋದ್ರು ಅವ್ರ ಮೇಲೆ ಅಂದ್ಬಿಟ್ಟೆ ಹೋದ್ರು.
ಹ್ಮ್ ಹ್ಮ್.
ಅದು ಹೆಡ್ ಆಫೀಸಲ್ಲಿ ಕಲ್ತಿದ್ದು ಏನು ಪಾಠ ಇದೆ ಅದು ತುಂಬ ಪ್ಲಸ್ ಆಗುತ್ತೆ ಅಷ್ಟೆ. ಅಲ್ಲಿ ಉದಯಶಂಕರ್ ಅವ್ರ ಜೊತೆ ಡಿಸ್ಕಷನ್ ಕೂತ್ಕೋತಾ ಇದ್ವಿ, ಅಣ್ಣವರು ವರದಪ್ಪ ಅವ್ರು ಬಂದು ಕೂತ್ಕೊಳ್ಳೋ ಅವ್ರ ಎದುರುಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಡಿಸ್ಕಷನಲ್ಲಿ ಇರ್ತಿದ್ವಿ.
ranimaharani ನಿಮ್ಮ ಎರಡನೇ ಸಿನಿಮಾ, ಬಿಗ್ಗೆಸ್ಟ್ ಹಿಟ್.
ಎರಡನೇ ಸಿನಿಮಾ, ಹೌದು.
ಸೊ ಆ ಕಾಲಕ್ಕೆ 90s rani maharani ಅಂತ ಟೈಟಲ್ ಇಟ್ಕೊಂಡು ambareesh ಹೀರೋ ಮಾಡಿಕೊಂಡು ಮಾಡಿದಂಥ ಸಿನಿಮಾ. ಹೇಗೆ ಅದು ಶುರುವಾಗಿದ್ದು, ಹೇಗೆ ambareesh ಮತ್ತು malashri ಕಾಂಬಿನೇಷನ್ ಹೇಗೆ ಸೆಟ್ ಮಾಡಿದ್ರಿ?
ಅದೇನಾಯಿತು, ಜೈ ಜಗದೀಶ್ ನಾನು ಹೇಳ್ದಲ್ಲ, ನಾವು ಮೂರನೇ ದಿವಸ ನನಗೆ ಅಡ್ವಾನ್ಸ್ ಕೊಟ್ಟಿದ್ರು ಅಂತ.
ಹ್ಮ್ ಹ್ಮ್
ಯಾವ ಸಿನಿಮಾ ಮಾಡೋದು ಅಂತ ಅವ್ರಿಗೆ ಸೀತಾ ಅವ್ರಿಗಿಂತ ಚಾಲ್ ಬಾಸ್ ಸ್ಟೈಲಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಸೊ malashriನ ಇಟ್ಕೊಂಡು ಮಾಡೋಣ ಅನಿಸ್ತು. ಸೊ malashri ನಾನು ಆಗಲೇ 2 ಸಿನಿಮಾ ಮಾಡಿದ್ರಿಂದ ಅಸೋಸಿಯೇಟ್ ಆಗಿ ಮಾಡ್ಬೋದಲ್ಲ ಇಟ್ಕೊಂಡು.
ಹ್ಮ್ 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 ಹ್ಮ್
ಸೊ they approached, ಅವಾಗ ಆಕೆನೂ ಓಕೆ ಅಂತಂದರು. ಸೊ ಹೀರೋ ಅಂತ ಬಂದಾಗ ಶಶಿ ನನ್ನ ಜೊತೆಲಿ ಆಲ್ರೆಡಿ ಸಿನಿಮಾ ಮಾಡಿದ್ರು, ರುದ್ರ ತಾಂಡವ ಮಾಡಿದ್ದ ಮತ್ತು ಹಾಗೆಲ್ಲ ಇತ್ತಲ್ಲ. ಸೊ ಶಶಿನ ಒಂದು ಕ್ಯಾರೆಕ್ಟರ್ಗೆ ಹಾಕೋದು, ambareesh ಅವ್ರನ್ನ ಕೇಳೋಣ ಅಂತ. ambareesh ಅವ್ರಿಗೆ ಈ ಟೈಟ್ಲು ಮತ್ತು malashri ಅಂತಂದಾಗ ಏನಂತಾರೋ ಅನ್ನೋದೊಂದು ಭಯ ಇತ್ತು ನನಗೆ.
ಹ್ಮ್ ಹ್ಮ್
ಅವ್ರು ಅವಾಗ ಈ ಲೀ ಮೆರಿಡಿಯನ್ ಹೋಟ್ಲಲ್ಲೇನೋ ಇದ್ದರು ಅವಾಗ, ಬಹುಶಃ ಅಶೋಕ ಹೋಟ್ಲ ಲೈನಲ್ಲಿ ಇದೆಯಲ್ಲ ಅಲ್ಲಿ.
ಓಕೆ. ಹಾಂ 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 ಕರೆಕ್ಟ್.
ಸೊ ಅಲ್ಲಿಗೆ ಕತೆ ಹೇಳೋಕ್ಕೆ ಕರ್ಕೊಂಡೋದ್ರು ಜೈ ಜಗದೀಶ್.
ಓಕೆ.
ನೀವು ಕತೆ ಹೇಳೋದು ಹೇಳ್ಬಿಡಿ ನೋಡೋಣ ಅಂತ.
ಹ್ಮ್
ಆಮೇಲೆ ಜೈ ಜಗದೀಶ್ ಕೆಳಗಡೆ ಕೂತಿದ್ರು ಲಾಡ್ಜಲ್ಲಿ, ಮೇಲೆ ಬರಲಿಲ್ಲ.
ಹ್ಮ್
ನಾನು ಒಬ್ಬನೇ ಹೋದೆ ಮೇಲೆ.
ಹ್ಮ್
ಹೋಗಿ ambareesh ಅವ್ರ ರೂಮಲ್ಲಿದ್ದರು. ಓ ಬನ್ನಿ ಅಂತಂದರು. ನಮ್ಮ ತಂದೆಯವರೆಲ್ಲ ಅವ್ರ ಸಿನಿಮಾದಲ್ಲಿ ಕೆಲಸ ಮಾಡಿದ್ರಲ್ಲ, ಭೀಮರಾವ್ ಮಗ ಅಲ್ವಾ, ಹ್ಞೂ ಅಂತಂದೆ.
ಹ್ಮ್
ಹಂಗೆ ಎಲ್ಲ ಮಾತುಕತೆ ಆಯಿತು. ಕತೆ ಏನೋ ಹೇಳ್ತೀರಾ ಅಂತಂದ ಜಗ್ಗ ಅಂತಂದರು. ನಾನು ಆಮೇಲೆ ಫಸ್ಟ್ ಕ್ವಶನ್ ಅವ್ರು ಕೇಳಿದೆ, ಟೈಟ್ಲ್ ಏನು ಅಂತಂದರು. ranimaharani ಅಂತ ಅಂದ್ಕೊಂಡಿದ್ದೀವಿ ಸರ್. malashri ಇಟ್ಕೊಂಡು ranimaharani ಮಾಡಬೇಕಾದ್ರೆ ನಂದೇನು ರೀ ಕೆಲಸ ಇದೆ ಅಲ್ಲಿ, ನಾನು ಯಾಕೆ ಬೇಕು ಅಂತಂದರು.
ಹ್ಮ್ ಹ್ಮ್
ಸರ್ ನಾನು ಕ್ಯಾರೆಕ್ಟ್ರು ನಿಮ್ಮ ಇದನ್ನು ಕಥೆಯನ್ನು ಹೇಳ್ಬಿಡ್ತೀನಿ, ನೀವು ಆಮೇಲೆ ಡಿಸಿಷನ್ ತೊಗೊಳ್ಳಿ ಸರ್ ಅಂತಂದೆ. ಯಾಕಂದ್ರೆ ನನಗೆ ಆಲ್ರೆಡಿ ಅಷ್ಟು ದೊಡ್ಡ ನಟ ಅವರು, ನಾನು ಎರಡನೇ ಸಿನಿಮಾ ನನಗೆ.
ಓಕೆ. ಹ್ಮ್ ಹೌದು. ಹ್ಮ್
ಆಮೇಲೆ ಎಲ್ಲರೂ ಹೇಳಿದ್ರಲ್ಲ, ಏ ಭಾಳ ಕಷ್ಟ ಅವ್ರ ಹತ್ರ, ಭಾಳ ಕಷ್ಟ ಅನ್ನೋರಲ್ಲ, ಆ ಅವ್ಯಕ್ತವಾದಂಥ ಒಂದು ಭಯ ಒಳಗಡೆ ಇತ್ತಲ್ಲ, ನಾನು ಹೇಳ್ಬಿಟ್ಟೆ, ನಾನು ನನ್ನ ಕತೆ ಹೇಳೋದು ಹೇಳ್ಬಿಡ್ತೀನಿ ಸರ್, ನೀವು ಮಿಕ್ಕಿದ್ದು ಮಾತಾಡ್ಕೊಳ್ಳಿ ಹೇಗೆ ಅಂತ. ಸರಿ ಹೇಳಿಪ್ಪ ಅಂತಂದರು. ಆಮೇಲೆ ಹೇಳಿದೆ, ಮ್ಯಾಕ್ಸಿಮಮ್ 10 ಮಿನಿಟ್ಸಲ್ಲಿ ಕತೆ ಹೇಳ್ಬಿಟ್ಟೆ ಅವ್ರಿಗೆ.
ಓಕೆ
ನಿಮ್ಮ ಪಾತ್ರ ಹಿಂಗಾಗುತ್ತೆ ಸರ್, ಹಿಂಗಾಗುತ್ತೆ, ಹಿಂಗಾಗುತ್ತೆ, ಈ ಸ್ಟೇಜಲ್ಲಿ ಹಿಂಗೆ ಬರುತ್ತೆ, ಇಲ್ಲಿಂದ ಹಿಂಗೆ ಹೋಗುತ್ತೆ. ಸೊ ಕತೆ ಹೈಲೈಟ್ ಮಾಡಿ ಪಾಯಿಂಟ್ಸ್ ಹೇಳಿ ಅವ್ರ ಕ್ಯಾರೆಕ್ಟರ್ ಹೈಲೈಟ್ ಮಾಡಿ ಹೇಳ್ಬಿಟ್ಟೆ ನಾನು.
ಓಕೆ ಓಕೆ.
10 ಮಿನಿಟ್ಸಲ್ಲಿ ಸರಿ ಹೋಗಿ ನೀವು ಜಗನ್ನ ಕಳಿಸಿ ಅಂತಂದರು ಅಷ್ಟೇ. ನಾನು ಕೆಳಗಡೆ ಬಂದೆ, ಕೂತಿದ್ರು. ಏನು ರೀ ಬಂದ್ಬಿಟ್ರಾ ಅಂತಂದರು ಅವರು.
ಹ್ಮ್
ಯಾಕೆ ಸರ್ ಅಂದೆ. 10 ನಿಮಿಷದಲ್ಲಿ ರೀ ಕತೆ ಕೇಳೋದನ್ನ ಕೇಳಿಲ್ವಾ, ಒಪ್ಕೊಂಡ ಇಲ್ವಾ, ನೀನು ಇಷ್ಟು ಬೇಗ ಕಳ್ಸೋಲ್ಲ ಯಾರನ್ನೂ ಅಂತ. ಇಲ್ಲ ಸರ್, ನಾನು ಹೇಳೋದು ಹೇಳಿದ್ದೀನಿ, ನಿಮ್ಮನ್ನು ಕಳ್ಸೋಕೆ ಹೇಳಿದ್ರು. ಆಗಲ್ಲ ಬಿಡ್ರಿ ಸಿನಿಮಾ ಬಿಡಿ, ನಾವು ಬೇರೆ ಯಾರಾದ್ರೂ ಹುಡ್ಕೋಬೇಕು ಅಂತ ಆ ಮೂಡಲ್ಲೇ ಹೋದ್ರು ಅವ್ರ ಮೇಲೆ ಅಂದ್ಬಿಟ್ಟೆ ಹೋದ್ರು.
ಹ್ಞೂ ಹ್ಞೂ
ಅದನ್ನು ಹೋದ್ಮೇಲೆ ಏ ಕೊಡಪ್ಪ ಅಡ್ವಾನ್ಸು, ನಿಮ್ಮ ಡೈರೆಕ್ಟರ್ ಕತೆ ಚೆನ್ನಾಗಿ ಹೇಳಿದ್ರು ಅಂತ ಅಂದ್ರು ಅಂತವ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಕೂಡುವಂಥದ್ದು.
ಓಕೆ
ಸೊ ಅದು ಸಕ್ಸಸ್ಫುಲ್ ಹಿಟ್ ಆಯಿತು.
ಓಕೆ
ಹಾಗೆ ಶಶಿ ನನ್ನ ಆಲ್ರೆಡಿ ಕೆಲಸ ಮಾಡಿದ್ರಿಂದ it was a beautiful film which we made ಅಂತ. ಎಲ್ಲ ಟೀಮ್ ವರ್ಕು. ನನಗೆ ಫಸ್ಟ್ ಟೈಮ್ ಡಬಲ್ ಆ್ಯಕ್ಟಿಂಗ್, ಎರಡನೇ ಸಿನಿಮಾನೇ ಡ್ಯುಯಲ್ ಕ್ಯಾರೆಕ್ಟ್ರು, ಅದೆಲ್ಲ ಚಾಲೆಂಜಿಂಗು.
ಓಕೆ
ಸೊ ಏನಂದರೆ ಅಲ್ಲಿ ಕಲಿತ ಪಾಠ ಇದೆಯಲ್ಲ, ನಾವು ಹೆಡ್ ಆಫೀಸಲ್ಲಿ ಕಲ್ತಿದ್ದು ಏನು ಪಾಠ ಇದೆ ಅದು ತುಂಬ ಪ್ಲಸ್ ಆಗುತ್ತೆ ಅಷ್ಟೇ ನಮಗೆ.
ಹ್ಞೂ ಹ್ಞೂ Correct, very true.
ಅಲ್ಲಿ ಉದಯಶಂಕರ್ ಅವ್ರ ಜೊತೆ ಡಿಸ್ಕಷನ್ ಕೂತ್ಕೋತಾ ಇದ್ವಿ, ಅಣ್ಣವರು ವರದಪ್ಪ ಅವ್ರು ಬಂದು ಕೂತ್ಕೊಳ್ಳೋ ಅವ್ರ ಎದುರುಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಡಿಸ್ಕಷನಲ್ಲಿ ಇರ್ತಿದ್ವಿ, ಹೇಗೆ ಚರ್ಚೆ ಮಾಡ್ತಾರೆ, ಸೀನ್ಗಳು ಹೇಗೆ ಕನ್ಸ್ಟ್ರಕ್ಟ್ ಮಾಡ್ತಾರೆ ಎಲ್ಲವೂ ಇತ್ತಲ್ಲ. ಆಮೇಲೆ ಪ್ರಹ್ಲಾದ ಅದು ಎಲ್ಲ ಮಾಡಿದಾಗ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಇದರ ವರ್ಕು ಏನು ಮಾಸ್ಕ್ ವರ್ಕ್ಗಳು ಅವು ಇವೆಲ್ಲ ಸ್ವಲ್ಪ ಗೊತ್ತಿದ್ದರಿಂದ ನನಗೆ ಈಸಿ ಆಯಿತು ಅದು ಅಷ್ಟೇ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ಶ್ರೀಕಾಂತ್ ಅವರು ಹೈಲಿ ಎಕ್ಸ್ಪೀರಿಯನ್ಸ್ಡ್ ಮನುಷ್ಯ ಅದರಲ್ಲಿ.
Okay.
ಸೊ ಹೀಸ್ ಸಪೋರ್ಟೆಡ್ ಅವಾಗ ನನಗೆ.
ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಕೂಡ ಬಂತು ಅದು.
malashri ambareesh ಅವರು ಫಸ್ಟ್ ಸಿನಿಮಾ ಅದು ಆ್ಯಕ್ಚುಲಿ.
ಹೌದು ಹೌದು, First scene, first scene.
ಅವರಿಬ್ಬರು ಕಾಂಬಿನೇಷನ್ನೇ ಫಸ್ಟು. ಹ್ಞೂ Ambareesh ಅವ್ರದ್ದು ಒಂದು ಇತ್ತು ಅವಾಗ, ಶೂಟಿಂಗಿಗೆ ಲೇಟಾಗಿ ಬರ್ತಾರೆ, ಟೈಮ್ ಸರಿಯಾಗಿ ಬರಲ್ಲ. ಒಂದು ಕಡೆ malashri ಅವ್ರದ್ದೇ ಒಂದು ಫೇಮ್ ಇತ್ತು, ಸ್ಟಾರ್ ನಾಯಕಿ. ಅವತ್ತಿನ ಕಾಲಕ್ಕೆ 10 ಲಕ್ಷ ಸಂಭಾವನೆ ತೊಗೊಂಡಿದ್ರು ಅಂತ ನಾನು ಕೇಳ್ಬಿಟ್ಟಿದ್ದೀನಿ ಕೆಲವ್ರ ಕತೆಗಳನ್ನ.
ಹೌದು ಹೌದು.
ಆ ಕಾಲಕ್ಕೆ ಸೆಟ್ಟಲ್ಲಿ ಏನು ಮೆಮೊರೀಸ್ ಇದೆ ಈ ಕಾಂಬಿನೇಷನ್ನು ಇದೆಲ್ಲ ambareesh malashri?
ನನಗೇನಂದರೆ ಈ ಕಡೆ ಶಶಿ ಒಂದು ಕ್ಯಾರೆಕ್ಟ್ರು, ಈ ಕಡೆ ಇದೊಂದು ಕ್ಯಾರೆಕ್ಟ್ರು, ಜೊತೆಗೆ Malashri dual character.
ಹ್ಞೂ ಹ್ಞೂ
So balance ಮಾಡೋಕ್ಕೆ ನನಗೆ ಅವ್ರು ಬರೋ ಟೈಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಬೇಕೇ ಕೆಲಸ ಇರ್ತಿತ್ತು.
ಹ್ಞೂ
ಸೊ ಆ ಕೆಲಸಗಳನ್ನೆಲ್ಲ ಮುಗಿಸ್ಬಿಡ್ತಿದ್ದೆ. ಈಗ ಅವ್ರು ಇರೋ ಸೀನ್ಗಳನ್ನ ಕೂಡ ಶಾರ್ಟ್ ಡಿವಿಷನ್ನ ನಾನು ಮುಂಚೆ ಮಾಡ್ಕೊಂಬಿಡ್ತೀನಿ ಯಾವಾಗಲೂ, ಸೆಟ್ಟಲ್ಲಿ ಮಾಡಲ್ಲ ನಾನು, ಹೋಮ್ವರ್ಕ್ ಮಾಡ್ಕೊಂಡು ಹೊರಟೋಗ್ತೀನಿ ಯಾವಾಗಲೂ.
ಓಕೆ.
ಸೊ ನಾ ಆಲ್ರೆಡಿ ಲೊಕೇಶನ್ ನಮ್ಗೆ ಗೊತ್ತಿರೋದ್ರಿಂದ ಸೊ ನಾನು ಈ ಸೀನ್ ಹೇಗೆ ತೆಗಿತೀನಿ ಅಂತ ಮೊದಲೇ ಅಂದ್ಕೊಂಡು ಮಾರ್ಕ್ ಮಾಡ್ಕೊಂಡು ಮನೆಯಲ್ಲಿಂದ ಹೊರಟೋಗ್ತೀನಿ.
ಹ್ಞೂ
ಸೊ ಅದು ಇವರು ambareesh ಅವ್ರು ಬರೋ ಅಷ್ಟೊತ್ತಿಗೆ ನಾನು ಅದನ್ನೆಲ್ಲ ಮುಗಿಸ್ಬಿಡ್ತಿದ್ದೆ. ಅವ್ರು ಬಂದ ತಕ್ಷಣ ಪಟ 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 ಅವ್ರ ಪೋರ್ಷನ್ ಏನಿದೆ ಅದ್ರಲ್ಲಿ ಪ್ಲ್ಯಾನ್ ಮಾಡ್ಕೋತಿದ್ದೆ.
ಹ್ಞೂ
ಹಾಗಾಗಿ ನನಗೆ ಕಷ್ಟ ಆಗಲೇ ಇಲ್ಲ. ಅವ್ರು ಬರೋ ಟೈಮ್ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ 6 ಗಂಟೆ ಹೋಗೋಷ್ಟರಲ್ಲಿ ಮುಗಿಸ್ಬಿಡ್ತಾರೆ ನೀಟಾಗಿ.
ಓಕೆ.
ಆ ಥರ ಪ್ಲ್ಯಾನಿಂಗ್ ಇತ್ತು. ಸರಿ,
ಯಾವ್ದಾದ್ರು ಟಫ್ ಟಾಸ್ಕ್ ಇತ್ತ ನಿಮಗೆ ಸೆಟ್ಟಲ್ಲಿ?
ಇಲ್ಲ ಇಲ್ಲ ಇಲ್ಲ, ತುಂಬ ಈಸಿಯಾಗಿ ಹೋಗಿತ್ತು ಸಿನಿಮಾ ಅದು.
ಆ ಥರದ್ದು ಯಾವುದೂ ಆಗಿಲ್ಲ? ಹೌದಾ?
ಯಾವತ್ತೂ ನನಗೇನು ಯಾವ ಕಲಾವಿದರಿಂದಾಗಲಿ ಪ್ರೊಡಕ್ಷನ್ ಸೈಡಿಂದಾಗಲಿ ಯಾವುದೂ ಕಿರಿಕಿರಿ ಇಲ್ಲ.
ಹ್ಞೂ ranimaharani ನಿಮ್ಮ ಎರಡನೇ ಸಿನಿಮಾ, Biggest hit.
ಎರಡನೇ ಸಿನಿಮಾ. ಹೌದು.
ಸೊ ಆ ಕಾಲಕ್ಕೆ 90s ranimaharani ಅಂತ ಟೈಟಲ್ ಇಟ್ಕೊಂಡು ambareesh ಹೀರೋ ಮಾಡಿಕೊಂಡು ಮಾಡಿದಂಥ ಸಿನಿಮಾ. ಹೇಗೆ ಅದು ಶುರುವಾಗಿದ್ದು, ಹೇಗೆ ambareesh ಮತ್ತು malashri ಕಾಂಬಿನೇಷನ್ ಹೇಗೆ ಸೆಟ್ ಮಾಡಿದ್ರಿ?
ಅದೇನಾಯಿತು, ಜೈ ಜಗದೀಶ್ ನಾನು ಹೇಳ್ದಲ್ಲ, ನಾವು ಮೂರನೇ ದಿವಸ ನನಗೆ ಅಡ್ವಾನ್ಸ್ ಕೊಟ್ಟಿದ್ರು ಅಂತ, ಯಾವ ಸಿನಿಮಾ ಮಾಡೋದು ಅಂತ ಅವ್ರಿಗೆ ಸೀತಾ ಅವ್ರಿಗಿಂತ ಚಾಲ್ ಬಾಸ್ ಸ್ಟೈಲಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ ಅನ್ನಿಸ್ತು.
ಹ್ಞೂ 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 ಹ್ಞೂ
ಸೊ ಮಾಲಾಶ್ರೀನ ಇಟ್ಕೊಂಡು ಮಾಡೋಣ ಅನಿಸ್ತು. ಸೊ malashri ನಾನು ಆಗಲೇ 2 ಸಿನಿಮಾ ಮಾಡಿದ್ರಿಂದ ಅಸೋಸಿಯೇಟ್ ಆಗಿ ಮಾಡ್ಬೋದಲ್ಲ ಇಟ್ಕೊಂಡು.
ಹ್ಞೂ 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 ಹ್ಞೂ
ಸೊ they approached. ಅವಾಗ ಆಕೆನೂ ಓಕೆ ಅಂತಂದರು. ಸೊ ಹೀರೋ ಅಂತ ಬಂದಾಗ ಶಶಿ ನನ್ನ ಜೊತೆಲಿ ಆಲ್ರೆಡಿ ಸಿನಿಮಾ ಮಾಡಿದ್ರು, ರುದ್ರ ತಾಂಡವ ಮಾಡಿದ್ದ ಮತ್ತು ಹಾಗೆಲ್ಲ ಇತ್ತಲ್ಲ. ಸೊ ಶಶಿನ ಒಂದು ಕ್ಯಾರೆಕ್ಟರ್ಗೆ ಹಾಕೋದು, ಅಂಬರೀಷ್ ಅವ್ರನ್ನ ಕೇಳೋಣ ಅಂತ. ಅಂಬರೀಷ್ ಅವ್ರಿಗೆ ಈ ಟೈಟ್ಲು ಮತ್ತು malashri ಅಂತಂದಾಗ ಏನಂತಾರೋ ಅನ್ನೋದೊಂದು ಭಯ ಇತ್ತು ನನಗೆ.
ಹ್ಞೂ ಹ್ಞೂ
ಅವ್ರು ಅವಾಗ ಈ ಲೀ ಮೆರಿಡಿಯನ್ ಹೋಟ್ಲಲ್ಲೇನೋ ಇದ್ದರು ಅವಾಗ, ಬಹುಶಃ ಅಶೋಕ ಹೋಟ್ಲ ಲೈನಲ್ಲಿ ಇದೆಯಲ್ಲ ಅಲ್ಲಿ.
ಓಕೆ. ಹಾಂ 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 ಕರೆಕ್ಟ್.
ಸೊ ಅಲ್ಲಿಗೆ ಕತೆ ಹೇಳೋಕ್ಕೆ ಕರ್ಕೊಂಡೋದ್ರು ಜೈ ಜಗದೀಶ್.
ಓಕೆ.
ನೀವು ಕತೆ ಹೇಳೋದು ಹೇಳ್ಬಿಡಿ ನೋಡೋಣ ಅಂತ.
ಹ್ಞೂ
ಆಮೇಲೆ ಜೈ ಜಗದೀಶ್ ಕೆಳಗಡೆ ಕೂತಿದ್ರು ಲಾಡ್ಜಲ್ಲಿ, ಮೇಲೆ ಬರಲಿಲ್ಲ.
ಹ್ಞೂ
ನಾನು ಒಬ್ಬನೇ ಹೋದೆ ಮೇಲೆ.
ಹ್ಞೂ
ಹೋಗಿ ಅಂಬರೀಷ್ ಅವ್ರ ರೂಮಲ್ಲಿದ್ದರು. ಓ ಬನ್ನಿ ಅಂತಂದರು. ನಮ್ಮ ತಂದೆಯವರೆಲ್ಲ ಅವ್ರ ಸಿನಿಮಾದಲ್ಲಿ ಕೆಲಸ ಮಾಡಿದ್ರಲ್ಲ, ಭೀಮರಾವ್ ಮಗ ಅಲ್ವಾ, ಹ್ಞೂ ಅಂತಂದೆ.
ಹ್ಞೂ
ಹಂಗೆ ಎಲ್ಲ ಮಾತುಕತೆ ಆಯಿತು. ಕತೆ ಏನೋ ಹೇಳ್ತೀರಾ ಅಂತಂದ ಜಗ್ಗ ಅಂತಂದರು. ನಾನು ಆಮೇಲೆ ಫಸ್ಟ್ ಕ್ವಶನ್ ಅವ್ರು ಕೇಳಿದ ಟೈಟ್ಲ್ ಏನು ಅಂತಂದರು. ranimaharani ಅಂತ ಅಂದ್ಕೊಂಡಿದ್ದೀವಿ ಸರ್. malashri ಇಟ್ಕೊಂಡು ranimaharani ಮಾಡಬೇಕಾದ್ರೆ ನಂದೇನು ರೀ ಕೆಲಸ ಇದೆ ಅಲ್ಲಿ, ನಾನು ಯಾಕೆ ಬೇಕು ಅಂತಂದರು.
ಹ್ಞೂ ಹ್ಞೂ
ಸರ್ ನಾನು ಕ್ಯಾರೆಕ್ಟ್ರು ನಿಮ್ಮ ಇದನ್ನು ಕಥೆನ ಹೇಳ್ಬಿಡ್ತೀನಿ, ನೀವು ಆಮೇಲೆ ಡಿಸಿಷನ್ ತೊಗೊಳ್ಳಿ ಸರ್ ಅಂತಂದೆ. ಯಾಕಂದ್ರೆ ನನಗೆ ಆಲ್ರೆಡಿ ಅಷ್ಟು ದೊಡ್ಡ ನಟ ಅವರು, ನಾನು ಎರಡನೇ ಸಿನಿಮಾ ನನಗೆ.
ಓಕೆ. ಹ್ಞೂ ಹೌದು. ಹ್ಞೂ
ಆಮೇಲೆ ಎಲ್ಲರೂ ಹೇಳಿದ್ರಲ್ಲ, ಏ ಭಾಳ ಕಷ್ಟ ಅವ್ರ ಹತ್ರ, ಭಾಳ ಕಷ್ಟ ಅನ್ನೋರಲ್ಲ, ಆ ಅವ್ಯಕ್ತವಾದಂಥ ಒಂದು ಭಯ ಒಳಗಡೆ ಇತ್ತಲ್ಲ.
<laughs>
ನಾನು ಹೇಳ್ಬಿಟ್ಟೆ, ನಾನು ನನ್ನ ಕತೆ ಹೇಳೋದು ಹೇಳ್ಬಿಡ್ತೀನಿ ಸರ್, ನೀವು ಮಿಕ್ಕಿದ್ದು ಮಾತಾಡ್ಕೊಳ್ಳಿ ಹೇಗೆ ಅಂತ. ಸರಿ ಹೇಳಿಪ್ಪ ಅಂತಂದರು. ಆಮೇಲೆ ಹೇಳಿದೆ, ಮ್ಯಾಕ್ಸಿಮಮ್ 10 ಮಿನಿಟ್ಸಲ್ಲಿ ಕತೆ ಹೇಳ್ಬಿಟ್ಟೆ ಅವ್ರಿಗೆ.
ಓಕೆ.
ನಿಮ್ಮ ಪಾತ್ರ ಹಿಂಗಾಗುತ್ತೆ ಸರ್, ಹಿಂಗಾಗುತ್ತೆ, ಹಿಂಗಾಗುತ್ತೆ, ಈ ಸ್ಟೇಜಲ್ಲಿ ಹಿಂಗೆ ಬರುತ್ತೆ, ಇಲ್ಲಿಂದ ಹಿಂಗೆ ಹೋಗುತ್ತೆ. ಸೊ ಕತೆ ಹೈಲೈಟ್ ಮಾಡಿ ಪಾಯಿಂಟ್ಸ್ ಹೇಳಿ ಅವ್ರ ಕ್ಯಾರೆಕ್ಟರ್ ಹೈಲೈಟ್ ಮಾಡಿ ಹೇಳ್ಬಿಟ್ಟೆ ನಾನು.
ಓಕೆ. ಓಕೆ.
10 ಮಿನಿಟ್ಸಲ್ಲಿ ಸರಿ ಹೋಗಿ ನೀವು ಜಗನ್ನ ಕಳಿಸಿ ಅಂತಂದರು ಅಷ್ಟೇ. ನಾನು ಕೆಳಗಡೆ ಬಂದೆ, ಕೂತಿದ್ರು. ಏನು ರೀ ಬಂದ್ಬಿಟ್ರಾ ಅಂತಂದರು ಅವರು.
ಹ್ಞೂ
ಯಾಕೆ ಸರ್ ಅಂದೆ. 10 ನಿಮಿಷದಲ್ಲಿ ರೀ ಕತೆ ಕೇಳೋದನ್ನ ಕೇಳಿಲ್ವಾ, ಒಪ್ಕೊಂಡ ಇಲ್ವಾ, ನೀವು ಇಷ್ಟು ಬೇಗ ಕಳ್ಸೋಲ್ಲ ಯಾರನ್ನೂ ಅಂತ. ಇಲ್ಲ ಸರ್, ನಾನು ಹೇಳೋದು ಹೇಳಿದ್ದೀನಿ, ನಿಮ್ಮನ್ನು ಕಳ್ಸೋಕೆ ಹೇಳಿದ್ರು. ಆಗಲ್ಲ ಬಿಡ್ರಿ ಸಿನಿಮಾ ಬಿಡಿ, ನಾವು ಬೇರೆ ಯಾರಾದ್ರೂ ಹುಡ್ಕೋಬೇಕು ಅಂತ ಆ ಮೂಡಲ್ಲೇ ಹೋದ್ರು ಅವ್ರ ಮೇಲೆ ಅಂದ್ಬಿಟ್ಟೆ ಹೋದ್ರು.
ಹ್ಞೂ ಹ್ಞೂ
ಅದನ್ನು ಹೋದ್ಮೇಲೆ ಏ ಕೊಡಪ್ಪ ಅಡ್ವಾನ್ಸು, ನಿಮ್ಮ ಡೈರೆಕ್ಟರ್ ಕತೆ ಚೆನ್ನಾಗಿ ಹೇಳಿದ್ರು ಅಂತ ಅಂದ್ರು ಅಂತವ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಕೂಡುವಂಥದ್ದು.
ಓಕೆ.
ಸೊ ಅದು ಸಕ್ಸಸ್ಫುಲ್ ಹಿಟ್ ಆಯಿತು.
ಓಕೆ.
ಹಾಗೆ ಶಶಿ ನನ್ನ ಆಲ್ರೆಡಿ ಕೆಲಸ ಮಾಡಿದ್ರಿಂದ it was a beautiful film which we made ಅಂತ. ಎಲ್ಲ ಟೀಮ್ ವರ್ಕು. ನನಗೆ ಫಸ್ಟ್ ಟೈಮ್ ಡಬಲ್ ಆ್ಯಕ್ಟಿಂಗ್, ಎರಡನೇ ಸಿನಿಮಾನೇ ಡ್ಯುಯಲ್ ಕ್ಯಾರೆಕ್ಟ್ರು, ಅದೆಲ್ಲ ಚಾಲೆಂಜಿಂಗು.
ಓಕೆ.
ಸೊ ಏನಂದರೆ ಅಲ್ಲಿ ಕಲಿತ ಪಾಠ ಇದೆಯಲ್ಲ, ನಾವು ಹೆಡ್ ಆಫೀಸಲ್ಲಿ ಕಲ್ತಿದ್ದು ಏನು ಪಾಠ ಇದೆ ಅದು ತುಂಬ ಪ್ಲಸ್ ಆಗುತ್ತೆ ಅಷ್ಟೇ ನಮಗೆ.
ಹ್ಞೂ ಹ್ಞೂ Correct, very true.
ಅಲ್ಲಿ ಉದಯಶಂಕರ್ ಅವ್ರ ಜೊತೆ ಡಿಸ್ಕಷನ್ ಕೂತ್ಕೋತಾ ಇದ್ವಿ, ಅಣ್ಣವರು ವರದಪ್ಪ ಅವ್ರು ಬಂದು ಕೂತ್ಕೊಳ್ಳೋ ಅವ್ರ ಎದುರುಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಡಿಸ್ಕಷನಲ್ಲಿ ಇರ್ತಿದ್ವಿ, ಹೇಗೆ ಚರ್ಚೆ ಮಾಡ್ತಾರೆ, ಸೀನ್ಗಳು ಹೇಗೆ ಕನ್ಸ್ಟ್ರಕ್ಟ್ ಮಾಡ್ತಾರೆ ಎಲ್ಲವೂ ಇತ್ತಲ್ಲ. ಆಮೇಲೆ ಪ್ರಹ್ಲಾದ ಅದು ಎಲ್ಲ ಮಾಡಿದಾಗ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಇದರ ವರ್ಕು ಏನು ಮಾಸ್ಕ್ ವರ್ಕ್ಗಳು ಅವು ಇವೆಲ್ಲ ಸ್ವಲ್ಪ ಗೊತ್ತಿದ್ದರಿಂದ ನನಗೆ ಈಸಿ ಆಯ್ತು ಅದು ಅಷ್ಟೇ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ಶ್ರೀಕಾಂತ್ ಅವರು ಹೈಲಿ ಎಕ್ಸ್ಪೀರಿಯನ್ಸ್ಡ್ ಮನುಷ್ಯ ಅದರಲ್ಲಿ.
ಓಕೆ.
ಸೊ he supported ಅವಾಗ ನನಗೆ.
ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಕೂಡ ಬಂತು ಅದು.
malashri ambareesh ಅವರು ಫಸ್ಟ್ ಸಿನಿಮಾ ಅದು ಆ್ಯಕ್ಚುಲಿ.
ಹೌದು ಹೌದು, First scene, first scene.
ಅವರಿಬ್ಬರು ಕಾಂಬಿನೇಷನ್ನೇ ಫಸ್ಟು. ಹ್ಞೂ Ambareesh ಅವ್ರದ್ದು ಒಂದು ಇತ್ತು ಅವಾಗ, ಶೂಟಿಂಗಿಗೆ ಲೇಟಾಗಿ ಬರ್ತಾರೆ, ಟೈಮ್ ಸರಿಯಾಗಿ ಬರಲ್ಲ. ಒಂದು ಕಡೆ malashri ಅವ್ರದ್ದೇ ಒಂದು ಫೇಮ್ ಇತ್ತು, ಸ್ಟಾರ್ ನಾಯಕಿ. ಅವತ್ತಿನ ಕಾಲಕ್ಕೆ 10 ಲಕ್ಷ ಸಂಭಾವನೆ ತೊಗೊಂಡಿದ್ರು ಅಂತ ನಾನು ಕೇಳ್ಬಿಟ್ಟಿದ್ದೀನಿ ಕೆಲವ್ರ ಕತೆಗಳನ್ನ.
ಹೌದು ಹೌದು.
ಆ ಕಾಲಕ್ಕೆ ಸೆಟ್ಟಲ್ಲಿ ಏನು ಮೆಮೊರೀಸ್ ಇದೆ ಈ ಕಾಂಬಿನೇಷನ್ನು, ಇದೆಲ್ಲ ಅಂಬರೀಷು, ಮಾಲಾಶ್ರೀ.
ನನಗೇನಂದರೆ ಈ ಕಡೆ ಶಶಿ ಒಂದು ಕ್ಯಾರೆಕ್ಟ್ರು, ಈ ಕಡೆ ಇದೊಂದು ಕ್ಯಾರೆಕ್ಟ್ರು, ಜೊತೆಗೆ Malashri dual character.
ಹ್ಞೂ ಹ್ಞೂ
So balance ಮಾಡೋಕ್ಕೆ ನನಗೆ ಅವ್ರು ಬರೋ ಟೈಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಬೇಕೇ ಕೆಲಸ ಇರ್ತಿತ್ತು.
ಹ್ಞೂ
ಸೊ ಆ ಕೆಲಸಗಳನ್ನೆಲ್ಲ ಮುಗಿಸ್ಬಿಡ್ತಿದ್ದೆ. ಈಗ ಅವ್ರು ಇರೋ ಸೀನ್ಗಳನ್ನ ಕೂಡ ಶಾರ್ಟ್ ಡಿವಿಷನ್ನ ನಾನು ಮುಂಚೆ ಮಾಡ್ಕೊಂಬಿಡ್ತೀನಿ ಯಾವಾಗಲೂ, ಸೆಟ್ಟಲ್ಲಿ ಮಾಡಲ್ಲ ನಾನು, ಹೋಮ್ವರ್ಕ್ ಮಾಡ್ಕೊಂಡು ಹೊರಟೋಗ್ತೀನಿ ಯಾವಾಗಲೂ.
ಓಕೆ.
ಸೊ ನಾ ಆಲ್ರೆಡಿ ಲೊಕೇಶನ್ ನಮ್ಗೆ ಗೊತ್ತಿರೋದ್ರಿಂದ ಸೊ ನಾನು ಈ ಸೀನ್ ಹೇಗೆ ತೆಗಿತೀನಿ ಅಂತ ಮೊದಲೇ ಅಂದ್ಕೊಂಡು ಮಾರ್ಕ್ ಮಾಡ್ಕೊಂಡು ಮನೆಯಲ್ಲಿಂದ ಹೊರಟೋಗ್ತೀನಿ.
ಹ್ಞೂ
ಸೊ ಅದು ಇವರು ambareesh ಅವ್ರು ಬರೋ ಅಷ್ಟೊತ್ತಿಗೆ ನಾನು ಅದನ್ನೆಲ್ಲ ಮುಗಿಸ್ಬಿಡ್ತಿದ್ದೆ. ಅವ್ರು ಬಂದ ತಕ್ಷಣ ಪಟ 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 ಅವ್ರ ಪೋರ್ಷನ್ ಏನಿದೆ ಅದ್ರಲ್ಲಿ ಪ್ಲ್ಯಾನ್ ಮಾಡ್ಕೋತಿದ್ದೆ.
ಹ್ಞೂ
ಹಾಗಾಗಿ ನನಗೆ ಕಷ್ಟ ಆಗಲೇ ಇಲ್ಲ. ಅವ್ರು ಬರೋ ಟೈಮ್ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ 6 ಗಂಟೆ ಹೋಗೋಷ್ಟ್ರಲ್ಲಿ ಮುಗಿಸ್ಬಿಡ್ತಾರೆ ನೀಟಾಗಿ.
ಓಕೆ.
ಆ ಥರ ಪ್ಲ್ಯಾನಿಂಗ್ ಇತ್ತು. ಸರಿ,
ಯಾವ್ದಾದ್ರು ಟಫ್ ಟಾಸ್ಕ್ ಇತ್ತ ನಿಮಗೆ ಸೆಟ್ಟಲ್ಲಿ?
ಇಲ್ಲ ಇಲ್ಲ ಇಲ್ಲ, ತುಂಬ ಈಸಿಯಾಗಿ ಹೋಗಿತ್ತು ಸಿನಿಮಾ ಅದು.
ಆ ಥರದ್ದು ಯಾವುದೂ ಆಗಿಲ್ಲ. ಹೌದಾ?
ಯಾವತ್ತೂ ನನಗೇನು ಯಾವ ಕಲಾವಿದರಿಂದಾಗಲಿ ಪ್ರೊಡಕ್ಷನ್ ಸೈಡಿಂದಾಗಲಿ ಯಾವುದೂ ಕಿರಿಕಿರಿ ಇಲ್ಲ.
ಹ್ಞೂ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ Daily Madhyama ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.